ನಮಸ್ಕಾರ ಏನು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನ್ನವ್ರದ್ದು ಹುಟ್ಟುಹಬ್ಬದ ಸುಭಾಷ್ಗಳು ಅದರ ಪ್ರಯುಕ್ತ ಮುಲಬಾಲ್ ತಾಲೂಕಿನ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಹೂವಿನ ಅಲಂಕಾರ ಎಲ್ಲ ನಮ್ಮ ನಾಯಕರು ಮುಖಂಡರು ಮತ್ತು ಜೆ ಪಕ್ಷದ ಕಾರ್ಯಕರ್ತರು ಮತ್ತು ತಾಲೂಕಿನ ಎಲ್ಲ ಜನತೆಯರು ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಶಾಸಕ ಸಮೃದ್ಧಿ ಅವರು ಒಂಬತ್ತು ಗಂಟೆಗೆ ಆಗಮಿಸಿದ್ದಾರೆ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆ ದೇವರ ಆಶೀರ್ವಾದ ಪಡ್ಕೊಂಡು ಅದೇ ರೀತಿ ನಮ್ಮ ಶಾಸಕರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಬೇಕಂತೇಳಿ ಅದೇ ರೀತಿ ನಾಳೆ ಅದು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಪೂಜೆ ಆದ ನಂತರ ಗೋಶಾಲೆ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ ಅದೇ ರೀತಿ ನಮ್ಮ ಶಾಸಕರು ಪ್ರತಿ ಶನಿವಾರನೂ ಸ್ವಾಮಿ ದೇವಸ್ಥಾನಕ್ಕೆ ಭಕ್ ಬರೋ ಭಕ್ತಾದಿಗಳಿಗೆ ಪ್ರಸಾದ ವಿಯೋಗನ ಇಟ್ಕೊಂಡಿದ್ರು ಅದೇ ವಿಶೇಷ ಅಂದರೆ ಆವತ್ತೇ ಹುಟ್ಟುಹಬ್ಬ ಬಂದಿದೆ ವಿಶೇಷ ಪೂಜೆಯನ್ನು ಇರುತ್ತೆ ಎಲ್ಲ ಒಳ್ಳೇದಾಗಿ ಒಳ್ಳೇದಾಯಿತು ಅದೇ ರೀತಿ ಅದೇ ನಮ್ಮ ಶಾಸಕರ ಮನೆಯಲ್ಲಿ ತೋಟದ ಮನೆಯಲ್ಲಿ ಎಲ್ಲ ನಾಯಕರು ಮುಖಂಡರು ಮತ್ತು ಪಾರ್ಟಿಯ ಜೆಡಿಎಸ್ ಪಾರ್ಟಿ ಕಾರ್ಯಕರ್ತರು ಮತ್ತು ಮುಲ್ಬಾಲ್ ತಾಲೂಕಿನ ಜನತೆ ಮತ್ತು ಡಿಸ್ಟಿಕ್ನ ಎಲ್ಲ ಅಭಿಮಾನಿಗಳು ಎಲ್ಲರೂ ಬಂದು ನಮ್ಮ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ಬೇಕಂತೇಳಿ ಎಲ್ಲರದ್ದು ಮನವಿ ಮಾಡ್ತೀನಿ ಅದೇ ರೀತಿ ನಮ್ಮ ಕುಮಾರನ್ ಅವರು ಸಚಿವರ ಕೇಂದ್ರದ ಸಚಿವರಾಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಮಲ್ಲೇಶ್ ಬಾಬು ಅವರು ಸಂಸದರಾಗಿದ್ದಾರೆ ನಮ್ಮ ಶಾಸಕರದು ಎರಡನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಆಚರಣೆ ಮಾಡ್ತಾ ಇದ್ವು ನಮ್ಮ ಶಾಸಕರಿಗೆ ಒಂದು ಗಿಫ್ಟ್ ಅಂದ್ರೆ ಏನಂದ್ರೆ ನಮ್ಮ ಕುಮಾರಣ್ಣವರು ಸಚಿವರಾಗಿದ್ದ ಒಂದು ದೊಡ್ಡ ಗಿಫ್ಟ್ ಅವ್ರಿಗೆ ನಾಳೆ ನಾವು ಎಲ್ಲಾ ತಾಲೂಕಿನ ಎಲ್ಲಾ ನಾಯಕರು ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ಜನತೆ ಎಲ್ಲರೂ ಹೋಗಿ ಅವ್ರಿಗೊಂದು ಶುಭಾಶಯಗಳನ್ನು ಕೋರಿ ನಾವೊಂದು ಗಿಫ್ಟ್ ಕೊಟ್ಟ ಹಂಗಾಯ್ತು ಹೆಂಗಂದ್ರೆ ಕುಮಾರಣ್ಣ ಸಚಿವರಾಗಿದ್ದಕ್ಕೆ ನಮ್ಮ ಶಾಸಕರಿಗೆ ಕೈ ಬಲ ಬಂದಾಯ್ತು ಒಳ್ಳೇದಾಯ್ತು ಯಾಕಂದ್ರೆ ಡಿಸ್ಟಿಕ್ ಅಲ್ಲಿ ನಮ್ಮ ಸಂಸದರಿದ್ದಾರೆ ಇದು ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕುಮಾರನಿದ್ದಾರೆ ಅವಾಗ ಇವಾಗ ನಮ್ಮ ಶಾಸಕರು ಯಾವ ಥರ ಕೆಲಸ ಮಾಡ್ಬೇಕಂದ್ರೆ ಮಾತ್ರ ಮಾಡ್ಬೋದು ಅವ್ರಿಗೆ ಒಳ್ಳೆ ಒಂದು ಹುಟ್ಟದ ಹಬ್ಬ ಹುಟ್ಟು ಹಬ್ಬದಕ್ಕೆ ಒಳ್ಳೆ ಗಿಫ್ಟ್ ಕೊಟ್ಟಂಗೆ ಆಯ್ತು ಇವಾಗ ನಮಗೆ ಅದು ಆ ಥರ ಇದೆ ಅದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಒಳ್ಳೆ ಕೆಲಸಗಳು ಮಾಡ್ತಾರೆ ಒಳ್ಳೆ ಅನ್ನದಾನ ತಂದು ಒಳ್ಳೆ ಕೆಲಸಗಳು ಮಾಡ್ತಾರೆ ಅದಕ್ಕೋಸ್ಕರ ನಾಳೆ ಅವರ ಶಾಸಕರು ಹುಟ್ಟುಹಬ್ಬ ಸುಭಾಷ್ಗಳನ್ನು ತೋಟದ ಮನೆಯಲ್ಲಿ ಎಲ್ಲರೂ ಬಂದು ಆಚರಣೆ ಆಚರಣೆ ಮಾಡ್ಬೇಕಂತೇಳಿ ಎಲ್ಲರೂ ಮನೆ ಮಾಡ್ತೀವಿ ನಾವು ಅದೇ ಗಿಫ್ಟ್ ಕೊಟ್ಟಿರೋದು ನಾವು ಅವರು ಶುಭ ಹಾರಿಸ್ತೀವಿ ಅವರು ಒಳ್ಳೆ ಇನ್ನ ಅತ್ಯುತ್ತಿನ ಇದು ಅದಿ ಪಳ್ಳಿ ಮತ್ತು ಅವ್ರಿಗೆ ಒಳ್ಳೆಯ ಆಶೀರ್ ಆಯುಸ್ ಐಶ್ವರ್ಯ ಅವ್ರ ಕುಟುಂಬಕ್ಕೆ ಒಳ್ಳೆ ದೇವರ ಆಶೀರ್ವಾದ ಇರಲಿ ಎಲ್ಲರೂ ಆ ಕುಟುಂಬರೆಲ್ಲರೂ ಚೆನ್ನಾಗಿರಬೇಕು ಅಂತೇಳಿ ನಾವು ಅದೇ ಒಂದು ಗಿಫ್ಟ್ ಅವ್ರಿಗೆ ಕೊಡೋದು ಅವ್ರಿಗೆ ಗಿಫ್ಟ್ ಏನಿದೆ ನಾವು ಅದು ಒಳ್ಳೆಯ ಚೆನ್ನಾಗಿ ಅವ್ರ ಆರೋಗ್ಯದಿದ್ದು ಜನರ ಸೇವೆ ಮಾಡಿದ್ರೆ ಸಾಕು ಜನರ ಸೇವೆ ಮಾಡ್ತಾ ಇದ್ದರೆ ಅದೇ ಸಾಲ ನಮ್ಗೆ ನನಗೆ ಸಾಕು